ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾವು ಇವತ್ತು ಶ್ರೀಶೈಲ ಹತ್ರ ಬಂದಿದ್ವಿ. ನೋಡಿ ಎಷ್ಟೊಂದು ಕ್ಯೂ ಇದೆ, ಸಿಕ್ಕಾಪಟ್ಟೆ ಕ್ಯೂ. ಈ ಕ್ಯೂ ಅಲ್ಲಿ ಎಷ್ಟು ಗಂಟೆಗೆ ಹೋಗಿ ಮೇಲ್ಗಡೆ ಫಾರ್ಟಿ ಸೆವೆನ್ ಕಿಲೋಮೀಟ್ರ್ ಮೇಲೆ ಹೋಗಬೇಕು. ಎಷ್ಟೊತ್ತಾಗುತ್ತೆ ನೋಡೋಣ. ತುಂಬ ರಶ್ ಇದೆ, ಬಸ್ಗಳೆಲ್ಲ ಹಂಗೆ ಕ್ಯೂ ಹಚ್ಚಿದೆ. ನಾವು ನೈಟ್ ಇಲ್ಲೇ ಹಾಲ್ಟ್ ಆಗಿಬಿಟ್ಟು ಬೆಳಿಗ್ಗೆ ಹೋಗೋಣ ಅಂತ ನೋಡಿದ್ರೆ ಎಷ್ಟೊಂದು ಕ್ಯೂ ಶಾಕು. ನೋಡಿ ಎಷ್ಟೊಂದು ತುಂಬ ಕ್ಯೂ ಇದೆ. ಯಾವಾಗ ಮುಟ್ತೀವೋ ಗೊತ್ತಿಲ್ಲ. ಟ್ರಿಪ್ ಬೇರೆ ಮಾಡ್ತಾಯಿದ್ದೀವಿ. ನೋಡಿ ಫುಲ್ಲು ರಶ್ಶು, ಸಿಕ್ಕಾಪಟ್ಟೆ ರಶ್. ಯಾವ ಥರ ರಶ್ ಇದೆ ಅಂತ, ಅಂಗಡಿಗಳೆಲ್ಲ ಫುಲ್ ಇದೆ, ಫುಲ್ಲು ರಶ್ಶು. ಸುಮಾರು ಒಂದು ಎರಡರಿಂದ ಮೂರು ಕಿಲೋಮೀಟ್ರು ಇದೇ ಥರ ಗಾಡಿ ಕ್ಯೂ ಇದೆ. ಅಲ್ಲಿರೋದು ರೋಡ್ ಚಿಕ್ಕದು ನೋಡಿ, ಸಿಕ್ಕಾಪಟ್ಟೆ ರೋಡ ಕ್ಯೂ ಇದೆ. ಛ ಛ ಛ ಛ, ಇಷ್ಟೊಂದು ಕ್ಯೂ ಇರ್ತದೆ ನಾನು ಅಂದ್ಕೊಂಡಿಲ್ಲ. ಇದೇ ಗೇಟ್ ಮುಂದೆ ಇವಾಗ ಇಷ್ಟು ದೂರ ಇದ್ದೀವಿ ನೋಡಿ. ನಮ್ಮ ಕಾರಲ್ಲಿ ಇನ್ನು ಹೋಗ್ತಾ ಇದ್ದೀವಿ. ಬನ್ನಿ, ಕಾರಲ್ಲಿ ಯಾವ ಥರ ರೈಡ್ ಇರುತ್ತಂತ, ಯಾವ ಥರ ಘಾಟ್ ಇರುತ್ತೆ ಫುಲ್ ನೋಡ್ಕೊಂಬರೋಣ. ಸಖತ್ತಾಗಿದೆ ವ್ಯೂಸ್. ಆರು ಗಂಟೆಗೆ ಓಪನ್, ಇವಾಗ ಐದು ಮುಕ್ಕಾಲು ಓಪನ್ ಆಗೋ ಟೈಮ್ ಇದೆ. ಇನ್ನೇನು ಓಪನ್ ಆಗುತ್ತೆ ನೋಡಿ. ಫುಲ್ಲು ಆಯ್ ಫುಲ್ ರಶ್. Wow super. ಸ್ನೇಹಿತರೆ, ನಾವು ಇವಾಗ ಪಾತಾಳ ಗಂಗೆಗೆ ಹೋಗ್ತಾ ಇದ್ದೀವಿ. ಶ್ರೀಶೈಲಂಗೆ ಹೋಗೋಕ್ಕಿಂತ ಮುಂಚೆ ಬಂದು ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು, ಪಾತಾಳಗಂಗಾ ಪಾತಾಳ ಗಂಗಾ ಪಾತಾಳ ಗಂಗಾ ಪಾತಾಳ ಗಂಗೆ ಹತ್ರ ಸ್ನಾನ ಮಾಡಿಕೊಂಡು ಇಲ್ಲಿಂದ ಅವರ ಪಾಪಗಳನ್ನೆಲ್ಲ ಕಳ್ಕೊಂಡು ಹೋಗಿ ದೇವರ ದರ್ಶನ ಮಾಡ್ತಾರೆ. ನೋಡಿ ಇಲ್ಲಿ ನಂದಿ ಇದೆ, ನಂದಿಗೆ ನಮಸ್ಕರಿಸ್ಕೊಂಡು ಇಲ್ಲಿ ಪಾತಾಳ ಗಂಗೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಇದೆ ನಂದೀಶ. ನೋಡಿ ಎಲ್ಲ ದರ್ಶನ ತಗೊಳ್ಳಿ. ನೋಡಿ ಹೇಗಿದೆ ಅಂತ. ಸುಮಾರು ನದಿ ನದಿ ಅಲ್ಲ ಇದು, ನದಿ ರೀ ಇದು. ನೋಡಿ ನದಿ ಪಾತಾಳ ಗಂಗೆ ಎಲ್ಲ ದರ್ಶನ ಪಡ್ಕೊಂಡು ಹೋಗ್ತಾರೆ. ಅಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ಡೌನ್ ಹೋಗ್ಬೇಕು ಸ್ನೇಹಿತರೆ ಪಾತಾಳ ಗಂಗೆ. ಓ ವ್ಯೂ ನೋಡಿದರೆ ಕಳೆದೋಗ್ತೀರ ಸ್ನೇಹಿತರೆ ನೀವು ಪಾತಾಳ ಗಂಗೆ ವ್ಯೂನ. ಬಾ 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 ಬಾ, ನೋಡಿ, ಇಲ್ಲಿಂದ ಕಾಣಿಸ್ತಿರ್ಬೇಕು ವ್ಯೂ. ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಪಾತಾಳಗಂಗೆಗೆ ನಡ್ಕೊಂಡು ನಡ್ಕೊಂಡು ಹೋಗಿ ಪಾತಾಳಗಂಗೆ ಇದು ಮಾಡಬೇಕು. ನೋಡಿ ಅಲ್ಲಿದೆ ನೋಡಿ, ಅಲ್ಲಿ ಸೂರ್ಯ ನದಿಗೆ ಆಶೀರ್ವದಿಸ್ತಾ ಇದ್ದಾನೆ. ಪಾತಾಳಗಂಗೆ ಅಲ್ಲಿದೆ. ಸೂರ್ಯನ ಕಿರಣಗಳು ಆ ನದಿಲಿ ಬೀಳ್ತಾ ಇದೆ ನೋಡಿ. ಪಾತಾಳಗಂಗೆ ಬೋಟ್ ಎಲ್ಲ ಆಪ್ಷನ್ ಇದೆ, ಯಾರಾದರೂ ಬಂದರೆ ಬೋಟಲ್ಲಿ ಕೂಡ ಹೋಗ್ಬೋದು ಪಾತಾಳಗಂಗೆಗೆ. ನಾವಿವಾಗ ಪಾತಾಳಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು ನೆಕ್ಸ್ಟು ದೇವರ ಆಶೀರ್ವಾದ ಪಡೆಯೋಣ, ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಅವರ ಆಶೀರ್ವಾದ ಪಡೆಯೋಣ ಅಂತ ನೋಡಿ. ನೋಡಿ ಇಲ್ಲಿ ಸೇಮ್ ತಿರುಪತಿ ಥರ ಗುಂಡು ಮುಡಿಬೇಕಾದ್ರೂ ಕೊಡ್ಬೋದು ಅಷ್ಟೇ. ಹಾಂ ನೋಡಿ, ಓಂ ನಮಃ ಶಿವಾಯ. ನೋಡಿ ಇಲ್ಲಿ ಎಲ್ಲರೂ ಸೇಮ್ ಇದ್ರ ಥರ ಹರಕೆ ಹೊತ್ಕೊಂಡ್ರೆ ಮಡಿ ಕೂಡ ಕೊಡ್ಬೋದು. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಂದು ಒಳ್ಳೆ ದೇವರ ಆಶೀರ್ವಾದ ಸಿಗುತ್ತೆ ಎಲ್ರಿಗೂ. ಬಾಂದರ್ ಯಪ್ಪ. ನೋಡಿ ಸ್ನೇಹಿತರೆ, ಒಂದು ಬೆಟ್ಟ, ಒಂದು ನಾವು ಶ್ರೀಶೈಲಕ್ಕೆ ಬರಬೇಕಾದ್ರೆ ಸುಮಾರು ಎಂಬತ್ತೊಂದು ಕಿಲೋಮೀಟ್ರು ಘಾಟ್ ಸೆಕ್ಷನ್ ಬರುತ್ತೆ. ಎಂಬತ್ತೊಂದು ಸೆಕ್ಷನ್ ಬಂದು ಅಲ್ಲಿಂದ ಗೇಟು, ಗೇಟಿಂದ ಅಲ್ಲಿಂದ ಬಂದು ಮತ್ತೆ ಹೋಗಬೇಕು. ಪಾಪ ಫಸ್ಟ್ ಟೈಮ್ ಅಂದರೆ ಇಲ್ಲಿ ವಯಸ್ಸಾದವ್ರು ಬರೋದು ಸ್ವಲ್ಪ ಕಷ್ಟ. ನೋಡಿ, ಇನ್ನೂ ಕೆಳಗಡೆ ಹೋಗ್ಬೇಕು, ಫುಲ್ಲು ಸಿಕ್ಕಾಪಟ್ಟೆ ಕೆಳಗಡೆ ಹೋಗ್ಬೇಕು. ಯಪ್ಪ ಯಪ್ಪ ಇನ್ನೂ ಸಿಕ್ಕಾಪಟ್ಟೆ ದೂರ ಇದೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಅಂಗಡಿಗಳನ್ನ ಹಾಕ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನಮ್ಮ ಆಂಧ್ರ ಪಿಲ್ಲಡು, ನಮ್ಮ ಕರ್ನಾಟಕದವ್ರು ಕೂಡ ಇದ್ದಾರೆ ಇಲ್ಲಿ, ಏನು ತೊಂದರೆ ಇಲ್ಲ. ಅವರು ಬಂದು ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ ಶ್ರೀಶೈಲಮಲ್ಲಿ. ದೇವ್ರು ಯಾರಿಗೆ ಆದ್ರೆ ಇನ್ನು ಭಕ್ತರಿಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ನೀನು ಕನ್ನಡದವನು, ನೀನು ತೆಲುಗುವವನು, ನೀನು ಹಿಂದಿಯವನು ಅಂತ ಯಾವ ದೇವರು ಕೇಳಲ್ಲ. ಬಟ್ ಕೇಳೋದೆಲ್ಲ ನಮ್ಮ ಮಾನವರೇ ಅಷ್ಟೇ. ಮನುಷ್ಯರಿಗೆ ಮಾತ್ರ ನೀನು ಆ ಜಾತಿ, ಈ ಜಾತಿ, ಆ ಪಕ್ಷ, ಈ ಪಕ್ಷ ಅಂತ ಎಲ್ಲ ಜಾತಿಗಳ ಭೇದ ಭಾವ ಇರುತ್ತೆ. ದೇವ್ರಿಗೆ ಯಾವ ಜಾತಿ ಭೇದ ಭಾವನೂ ಇರಲ್ಲ ಸ್ನೇಹಿತರೆ. ನಾವೆಲ್ಲ ಮಾಡ್ಕೊಂಡಿರೋದು ಅದು. ನೇನು ಹತ್ರ ಬಂದ್ವಿ, ಮೆಟ್ಲು ಇಳಿಯೋಕೈತೆ ಅಲ್ಲ, ಅವಾಗಿಂದ ಇಳಿದು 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 ಕಾಲು ಫುಲ್ಲು ನೋತೈತೆ. ನೇನು ಹತ್ರ ಬಂದಿದ್ದೀವಿ ನೋಡಿ.
ಎಂದ ಊರಣ್ಣ? ಎಂದ ಊರು?
అనంతపురం.
ಅನಂತಪುರಂ. ಎಂತ ವಿಶೇಷಂ ಮಲ್ಲಿಕಾರ್ಜುನನಿಗೆ? ಎಂತ ವಿಶೇಷಂ
అంతే.
ಅಂತೆ
ఎంత విశేషం అంటే నాకు అర్థం కాలే.
ಅರ್ಥం ಕಾಲೈತ ಇಂಥ ಪವಾಡಂ.
రావడమా?
ಹ್ಞೂ
రావాలనిపించి.
ಹಾಂ ಹಾಂ. ಅನಂತಪುರಂ ఎక్కడ?
అనంతపురం గార్లదిన్నె మండలం.
ಕೇಳ ಎಂತ?
గార్లదిన్నె మండలం.
ಹಾಂ ಹಾಂ. ಪಾ ಸರಿ. ಅಂತೂ ಕೊನೆಗೆ ನಡ್ಕೊಂಡು ನಡ್ಕೊಂಡು ಇನ್ನೇನು ಪಾತಾಳಗಂಗೆ ಹತ್ರ ಬಂದ್ವಿ. ಸ್ನಾನ ಮಾಡಬೇಕಷ್ಟೆ. ನೋಡಿ, ಇದೇ ಎಂಟ್ರೆನ್ಸು ಪಾತಾಳಗಂಗೆದು. ಬಾಬಾ ಬಾಬಾ, ಹಳೇ ಕಾಲದ್ದು. ಅದು ಯಾವಾಗ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿ ಇದನ್ನು ಕಟ್ಟಿದ್ರಪ್ಪ. ಹಾಂ, ಯಾವಾಗ ಕಲ್ಲುಗಳು ತಂದರು, ಯಾವಾಗ ಅಲ್ಲಿಂದ ಎಷ್ಟು ದೂರ ಬಂದರು ಕಟ್ಬಿಟ್ಟು ಮಾಡೋರೆ. ಬರೀ ನಾವು ನಡ್ಕೊಂಬರೋಕ್ಕೆ ಸುಸ್ತು ಸುಸ್ತು ಅಂತ ಇದ್ದೀವಿ. ಅಷ್ಟೊಂದು ಬಂಡಿಗಳನ್ನ ಕಲ್ಲುಗಳನ್ನ ತಂದು ಇಲ್ಲಿ ಇಷ್ಟೆಲ್ಲ ನಿರ್ಮಾಣ ಮಾಡೋದಂದರೆ ನಮ್ಮ ಹಳೆಗಾಲ ಜನರಿಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ನೋಡಿ, ಇಲ್ಲಿ ಕೂಡ ಅಂಗಡಿಗಳು ಹಾಕ್ಕೊಂಡಿದ್ರೆ ಇನ್ನೂ ಸ್ಟೆಪ್ಸ್ ಇಳಿಬೇಕು ಸ್ನೇಹಿತರೆ. ನೋಡಿ, ಆಯಾಸ ಆದವ್ರಿಗೆ ಬಂದರೆ ಸೋಡಾ, ಹೊಟ್ಟೆ ಹಸ್ದು ಬಂದವ್ರಿಗೆ ಊಟ, ಸುಸ್ತಾಗಿ ಬಂದು ಕೂತವ್ರಿಗೆ ಕೂರಕ್ಕೆ ಚೇರ್ಗಳು,
నేను తిండి కోరాలరా, నేను తెచ్చుకుంటా పోయి.
ಕೋಳಿಗಳು ಬೇರೆ ಸಾಕಿದ್ದಾರೆ ಇಲ್ಲಿ. ನೋಡಿ, ನಾಮಗಳು ತಿಲಕಗಳು ಇರ್ತಾರೆ. ಸ್ನಾನ ಮಾಡ್ಕೊಂಬಂದವ್ರಿಗೆ ನಾಮಗಳು ಬೇರೆ ಇಡ್ತಾರೆ. ಪಾ ಪಾತಾಳಗಂಗೆ ಇನ್ನೂ ಎಲ್ಲಿ ಹೋಗ್ಬೇಕು? ಡೌನು ಇನ್ನೂ ನಡ್ಕೊಂಡು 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 ಡೌನ್ ಹೋಗ್ಬೇಕು. ಇವಾಗ ಅಲೆ ಕಾಲೆಲ್ಲ ನೋವ್ತಾ ಇದೆ ನೋಡಿ. ಯಪ್ಪ ಯಪ್ಪ ಯಪ್ಪ, ಇನ್ನೂ ಎಷ್ಟು ದೂರ ಐತೆ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ನೋಡಿ, ನಾವು ಹೋಗ್ಬೇಕಾಗಿರೋ ವ್ಯೂ ಪಾಯಿಂಟ್ ಬಂದು ಇದು ಪಾತಾಳಗಂಗೆ. ಇದೇ ನದಿಗೆ ಹೋಗಿ ನಾವು ಸ್ನಾನ ಮಾಡ್ಕೊಂಡು ನೋಡಿ, ಸೂರ್ಯನ ಕಿರಣಗಳು ಹಂಗೆ ಬಂದು ಬಂದು ನದಿಲಿ ಹಂಗೆ ಬೀಳ್ತಾ ಇದೆ. ಹೊರ ಪಾತಾಳ ಗಂಗೆ ಇದೇ ನೋಡಿ ಸ್ನೇಹಿತರೆ, ನಮ್ಮ ಶ್ರೀಶೈಲಂ. ನಾನು ಯಾವತ್ತೂ ನೋಡಿರಲಿಲ್ಲ, ಕೇಳಿರಲಿಲ್ಲ ಈ ಥರ ದೇವಸ್ಥಾನ ಇದೆ ಅಂತ. ಬಟ್ಟು ಇನ್ನೊಂದು ಏನಂದರೆ, ಈ ಪ್ರತಿಯೊಂದು ಕಲ್ಲ ಮೇಲೂ ಶಾಸನಗಳಿದ್ದಾವೆ ನೋಡಿ. ಏನೇನೋ ಬರೆದಿದ್ದಾರೆ, ಕೆತ್ತಬೇಕಾದ್ರೆ ಬರೆದು ಶಾಸನನ ಬರೆದಿದ್ದಾರೆ ಸ್ನೇಹಿತರೆ. ಇದೇನಂತ ನನಗೆ ಗೊತ್ತಿಲ್ಲ ನೋಡಿ. ಪ್ರತಿಯೊಂದು ಕಲ್ಲ ಮೇಲೂ ಏನೇನೋ ಬರೆದಿದ್ದಾರೆ, ಅದೇನಂತ ನನಗೆ ಓದೋಕೆ ಬರಲ್ಲ, ಗೊತ್ತಿಲ್ಲ ನೋಡಿ. ಇಷ್ಟೇನು ಹೇಳೋದು. ಇಲ್ಲ ಎಂಟ್ರಿ ಆದರೆ ಇನ್ನೇನು ನಾವು ಪಾತಾಳಗಂಗೆಗೆ ಬಂದ್ವಿ. ಪಾತಾಳಗಂಗೆ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಮುಂದುವರಿಬೇಕು. ಕೈ ಕಾಲೆಲ್ಲ ನೋಯ್ತಾ ಉಂಟು. ಅಪ್ಪ, ಏನೋ ವಾಪಸ್ ಹತ್ತಬೇಕಾದ್ರೆ ಅಷ್ಟೇ ಕತೆ. ಸುಮಾರು ಎಂಟು ನಿಮಿಷಗಳ ಕಾಲ ನಾವು ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಪಾತಾಳ ಗಂಗೆ ಹೋಗೋಕ್ಕೆ ಎಂಟು ನಿಮಿಷ ಹಿಡೀತು. ಸಾವಿರಾರು ಮೆಟ್ಲುಗಳು ಇಳಿದ್ವಿ. ಕೈ ಕಾಲೆಲ್ಲ ನೋಯ್ತಾ ಇದೆ ನೋಡಿ. ಇಲ್ಲಿ ಕೂಡ ಮನೆಗಳಿದ್ದಾವೆ ಸಿಕ್ಕಾಪಟ್ಟೆ ನೋಡಿ. ಒಬ್ಬೊಬ್ಬ ಕಾಲು ಅಲ್ಲಿಂದ ಸ್ಟಾಪ್ ನಾನ್ ಸ್ಟಾಪ್ ಕೂರದೆ ನಿಲ್ಲದೆ ಬಂದಿದ್ದೀವಿ. ನೋಡೋಣ, ಇಲ್ಲಿ ಬಂದು ಸ್ಟಾಪ್ ಆಗ್ತೈತೆ, ಏನು ಮಾಡೋಣ ಯಪ್ಪ. ಪಾತಾಳದಿಂದ ಗಂಗೆ ಧರೆಗಿಳಿದು ಬಂದು, ಅಂದರೆ ಆಕಾಶದಿಂದ ಗಂಗೆ ಧರೆಗಿಳಿದು ಬಂದು ಇಲ್ಲಿ ನೆಲೆ ನಿಂತಿರೋದಕ್ಕೆ ಪಾತಾಳ ಗಂಗೆ ಅಂತ ಹೆಸರು ಬಂದಿದೆ ಅಂತ ಅಂದರು. ಬಟ್ ನನಗೆ ಗೊತ್ತಿಲ್ಲ ಏನಂತ ಯಪ್ಪ. ಅಂದರೆ ಇದು ಒಂಥರ ನದಿ ಥರನೂ ಇಲ್ಲ ಸ್ನೇಹಿತರೆ. ಯಾವ ಥರ ಇದೆ ಅಂದರೆ ಫುಲ್ಲು ಇದ್ದಿದ್ದಂಗಿದೆ. ಏನಂದರೆ ಒಂದು ಕೆರೆ ಥರ. ಅಂದರೆ ಪಾತಾಳದಿಂದನೇ ಉಕ್ಕಿ ಹರಿತಾ ಇರೋ ಒಂದು ನೀರು ಅನಿಸುತ್ತೆ. ಅದಕ್ಕೆ ಪಾತಾಳ ಗಂಗೆ ಅಂತ ಹೆಸರು ಬಂದಿದೆ. ಯಪ್ಪ, ಕೈಕಾಲೆಲ್ಲ ಸುಸ್ತಾಗೋಯ್ತು, ನಡೆಯೋಕೈತೆ ಇಲ್ಲ. ಯಾರು ಇವರು? ನಮ್ಮ ಬ್ರದರ್ಸ್. ಹಾಯ್ ಬ್ರದರ್ಸ್, ಆಯಿತಾ? ಫುಲ್ ಎಲ್ಲ ಆಯಿತಾ? ಡನ್, ದರ್ಶನ ಡನ್.
డన్.
ನೋಡಿ, ಓಡಿ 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 ಸ್ನೇಹಿತರೆ, ಇನ್ನೂ ಹೋಗಬೇಕು. ಸಾಕಾಗೋಯ್ತು ದೇವ್ರೇ, ಕೈಕಾಲೆಲ್ಲನೂ. ಹಾಗೆ ನಾವು ಏನೇನು ಅನುಭವಿಸ್ತೀವಿ, ನೀವು ನೇಚರ್ ಜೊತೆ ಅನುಭವಿಸ್ಲಿ ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ಏನೋ ಚಾನಲಲ್ಲಿ ಹಾಕ್ತೀನಿ ನೋಡಿ. ಶಾಸ್ತ್ರಿಗಳು ಕೂತವ್ರೆ ಆಶೀರ್ವಾದ ಮಾಡೋಕ್ಕೆ. ಎಲ್ಲರೂ ಸ್ನಾನನೇ ಮಾಡ್ಕೊಂಬರ್ತಾ ಈಗ ನೋಡಿ.
ಯಪ್ಪ, ಇನ್ನೂ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ. ಕೈ ಕಾಲೆಲ್ಲ ನೋವು ಬರ್ತೈತೆ ಸ್ನೇಹಿತರೆ. ಯಪ್ಪ, ಈ ಕಡೆ ಹೋಗ್ಬೇಕಾ, ಈ ಕಡೆ ಹೋಗ್ಬೇಕಾ? ಇನ್ನೊಂದು ಸುಮಾರು ಮೆಟ್ಲುಗಳನ್ನ ಇಳಿಬೇಕು, ಹತ್ತಬೇಕು. ನೋಡಿ, ಬೋಟ್ ಕೂಡ ವ್ಯವಸ್ಥೆ ಇದೆ ಇಲ್ಲಿ ಹೋಗೋಕ್ಕೆ. ನೋಡಿ, ಸಾವಿರಾರು ಜನ ಹೋಗ್ತಾರೆ, ಬರ್ತಾರೆ, ಸ್ನಾನ ಮಾಡ್ತಾರೆ, ಈಜ್ತಾರೆ. ನೋಡಿ, ಇಲ್ಲಿ ಇದೇನಂದರೆ ಇಲ್ಲಿ ನಾವು ದೀಪನ ಹಚ್ಬಿಟ್ಟು ನೀರಲ್ಲಿ ಬಿಡ್ತಾರೆ ಪ್ರತಿಯೊಬ್ಬರು. ಅದು ನೀರಲ್ಲಿ ತೇಲ್ತಾ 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 ಹೋಗುತ್ತೆ. ಅವ್ರಿಗೊಂಥರ ಖುಷಿ, ನಂಬಿಕೆ. ನಾವು ಅದನ್ನು ನಂಬಲೇಬೇಕು. ನೋಡಿ, ಎಲ್ಲ ಎಲ್ಲ ಕಾಲ ನೋಡಿ ಸ್ನೇಹಿತರೆ, ಇದೇ ಪಾತಾಳ ಗಂಗೆ. ನೋಡಿ, ಎಲ್ಲರೂ ಇಲ್ಲಿ ಸ್ನಾನನ ಮಾಡ್ತಾ ಇದ್ದಾರೆ. ಸ್ನಾನ ಮಾಡ್ಬಿಟ್ಟು ಮುಳ್ಕೊಂಡು ಓಡಾಡ್ತಾ ಇದ್ದಾರೆ. ನಾವು ಇವಾಗ ಸ್ನಾನ ಮಾಡಬೇಕು, ಬಟ್ ತುಂಬ ಜಾಗ ಇಲ್ಲ, ತುಂಬ ಚಿಕ್ಕದಾಗಿದೆ. ಅಲ್ಲೇ ಒಂದು ಸ್ನಾನ ಮಾಡಿಕೊಂಡು ಎಲ್ಲರ ನಂಬಿಕೆಯಂತೆ ನಾವು ನಡಿಬೇಕಲ್ವ. ನಂಬಿಕೆನೇ ಜೀವನ. ಜೀವನದಲ್ಲಿ ನಂಬಿಕೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವಿಲ್ಲೇ ಸ್ನಾನ ಮಾಡಿಕೊಂಡು ನೋಡಿ, ಎಲ್ಲ ಫುಲ್ಲು ಪಾತಾಳ ಗಂಗೆ. ಇದು ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಡ್ಯಾಮ್ ಇದೆ ನೋಡಿ, ಅಲ್ಲಿ ಡ್ಯಾಮ್ ಇದೆ. ಅಪ್ಪ, ಹೋಗಿ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಇಳಿಯೋಣ. ಯಾರಾದರೂ ದೀಪ ಹಚ್ಬೇಕಂದ್ರೆ ಇಲ್ಲಿ ದೀಪ ಹಚ್ಬೋದು. ಪಾ ಕೈ ಕಾಲೆಲ್ಲ ಫುಲ್ ನೋವು. ಆಂಟಿ ಚಪ್ಪಲಿ ಇದ್ರೆ ಇಲ್ಲೇ ಬಿಡಲಾ? ಚಪ್ಪಲಿನ ಬಿಟ್ಟು ಮುಂದೆ ಸಾಕ್ತಾ ಇದ್ದೀವಿ. ಇಷ್ಟೇ ಇಷ್ಟು ಜಾಗ ಬಿಟ್ಟು ಹೋದ್ರೆ ಅಲ್ಲೇ ಸ್ನಾನ ಮಾಡ್ಕೊಂಡು ಹಿಂಗೆ ಬರ್ಬೇಕು. ಬಟ್ ಏನಂದರೆ ತುಂಬ ಆಳ ಇದೆ ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಕಂಬ ಬೇರೆ ಮುಳುಗೋಗಿದೆ. ಯಾವುದೇ ಥರ ಹಾನಿಕರ ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಚಿಕ್ಕದಾಗಿ ಒಂದು ಬೇಲಿನ ಹಾಕಿದ್ದಾರೆ. ಅಷ್ಟರೊಳಗಡೆನೆ ಸ್ನಾನ ಮಾಡಿಕೊಂಡು ಬನ್ನಿ. ಇಲ್ಲಿ ಬೋಟ್ ವ್ಯವಸ್ಥೆ ಕೂಡ ಇದೆ, ಆರಾಮಾಗಿ ಬೋಟಲ್ಲಿ ಬೇಕಾದ್ರೂ ಹೋಗ್ಬೋದು. ಬಟ್ ಬೋಟಲ್ಲಿ ಹೋಗಕ್ಕೆ ನಮ್ಗೆ ಇವಾಗ ಟೈಮ್ ಇಲ್ಲ, ಅದಕ್ಕೋಸ್ಕರ ನಾವು ಹೋಗಲ್ಲ. ನೋಡಿ, ಇದೇ ಪಾತಾಳ ಗಂಗೆ. ಇಲ್ಲೆಲ್ಲ ಸ್ನಾನ ಮಾಡ್ತಾರೆ.